ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ನನ್ನ ಆರೋಗ್ಯನೇ ಕೆಡೋ ಮಟ್ಟಕ್ಕಾಗಿದ್ದೀನಿ. ಬರೀ ಒಂದೇ ದಿವಸ ಇನ್ನು ಗಾರ್ಮೆಂಟ್ಸ್ ಲೈನಿಗೆ ಹೋಗಿರೋದು. ಇವತ್ತಿನ ವಿಡಿಯೋ ಬಂದು ಮಾರನೇ ದಿವಸ ಇದು. ನಾನು ಫಸ್ಟ್ ದಿನ ಏನು ಹೋಗಿದ್ದೀನಿ ಅದು ವಿಡಿಯೋನ ನಾನು ನಿನ್ನೆ ಹಾಕಿದ್ದೆ. ಸೊ ಇವತ್ತು ಬಂದು ಮಾರನೇ ದಿವಸ ಇದು. ನನ್ನ ಆರೋಗ್ಯನೇ ತುಂಬ ಕೆಡೋ ಥರ ಆಗಿದ್ದೀನಿ ನಾನು. ಸಮಸ್ಯೆ ಏನು ಅಂತ ಅಂದರೆ, ನನಗಿಲ್ಲಿ ಕೆಲಸ ಮಾಡಿರೋ ಸಮಸ್ಯೆ ಅಲ್ಲ, ನನ್ನ ಗುಡಿಯ ಅಂದರೆ ಅವಳು ರಾತ್ರಿ ಎಲ್ಲ ನಿದ್ದೆನೇ ಮಾಡಲಿಲ್ಲ. ಯಾಕೆ ಅಂತ ಗೊತ್ತಿಲ್ಲ, ಹೆದ್ರ್ಕೊಂಡೋ ಏನೋ. ಅಂದರೆ ಅದೇ ಅವಳು ಬೇಬಿ ಕೇರ್ಗೆ ಹೋಗಿದ್ಲಲ್ವ, ಅಲ್ಲಿ ಫುಲ್ಲು ಒಂದು ಸ್ವಲ್ಪ ಜಾಸ್ತಿನೇ ಹತ್ತಿದ್ಲು ಅವಳು ನಿನ್ನೆ. ಇವತ್ತು ಕೂಡ ಏನು ಅಳ್ತಾಳೋ ಅಳ್ತಾಳೆ, ಇವತ್ತು ಕೂಡ ಅಳ್ತಾಳೆ. ರಾತ್ರಿ ಮೂರು ಗಂಟೆವರೆಗೂ ಅವಳು ಒಂಚೂರು ನಿದ್ದೆ ಮಾಡಿಲ್ಲ. ಅವ್ರು ಒಂಚೂರು ಒಂದು ಕ್ಷಣಕ್ಕೆ ಕೂಡ ನಿದ್ದೆ ಮಾಡಿಲ್ಲ ಅವಳು. ಬರೀ ಅಳ್ತಾನೆ ಇದ್ಲು. ಒಂದು ಒಂದು ಕ್ಷಣ ಹಿಂಗೆ ಮನಿಕಂಡ್ರೆ ಸಾಕು, ಬರೀ ಹಿಂಗೆ ಮನಿಕಂಡ್ರೆ ಸಾಕು ಎದ್ದೇಳ್ತಾ ಇದ್ಲು. ಆ ರೀತಿಯಾಗಿ ನಾವು ಕೂಡ ರಾತ್ರಿಯಿಂದ ನಿದ್ದೆ ಮಾಡಿಲ್ಲ. ಮೂರು ಗಂಟೆ ಆದಮೇಲೆ ಅವಳು ಮನಿಕಂಡಿದ್ದಾಳೆ. ಆದರೆ ಮೂರು ಗಂಟೆ ಆದಮೇಲೆ ನಾನು ಒಂದು ಎರಡು ಅವರೇ ನಿದ್ದೆ ಮಾಡಿರೋದು. ಟೈಮಿಗಾಗಲೇ ಮಾಮೂಲಿ ಆರು ಗಂಟೆ ಆಗಿದೆ. ನಾನು ಎದ್ದಿದ್ದೀನಿ. ತಿಂಡಿ ಮಾಡಬೇಕು, ಎಲ್ಲ ರೆಡಿ ಮಾಡಬೇಕು. ಆದರೆ ನನ್ನ ಕೈಲಿ ಆಗ್ತಾಯಿಲ್ಲ. ಆ ರೀತಿ ಆಗಿದೆ ಪರಿಸ್ಥಿತಿ ಇವತ್ತು. ನನಗೆ ಕೆಲಸ ಮಾಡೋಕ್ಕೆ ಏನೂ ಸಾಕಾಗ್ತಾಯಿಲ್ಲ. ಆದರೆ ಗುಡಿಯಾಗಿ ಅಲ್ಲಿ ತಗೊಂಡೋಗಿ ಸುಧಾರಿಸೋದು ನನಗೆ ಸಾಕಾಗ್ತಾ ಇದೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸೊ ನೋಡೋಣ, ದೇವರಿದ್ದಾನೆ, ಏನೇನಾಗುತ್ತೆ ಮುಂದೆ ಅಂತ ಹೇಳಿ. ನನಗಂತೂ ಇವತ್ತು ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಇಲ್ಲ ಈ ಕಡೆ ಮತ್ತೆ ಕೆಲಸಕ್ಕೆ ಹೋಗೋದು, ಇಲ್ಲ ಗುಡಿಯಾಗಿ ಹಿಂಗೆ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಅಷ್ಟು ಸಾಕಾಗ್ತಾ ಇದೆ. ದೇವರಿದ್ದಾನೆ, ನೋಡೋಣ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ, ಇವತ್ತು ನಾನು ಏನೇನು ಮಾಡ್ತೀನಿ ಅಂತ ಹೇಳಿ ಆದಷ್ಟು ನಾನು ವಿಡಿಯೋ ಮಾಡ್ತೀನಿ. ಗಾರ್ಮೆಂಟ್ಸಲ್ಲಿ ಮಾಡೋಕ್ಕೆ ಆಗುತ್ತೆ ಅಂತ ನಾನು ಇವತ್ತು ಹೇಳೋಕ್ಕಾಗಲ್ಲ. ಯಾಕಂದರೆ ಇವತ್ತು ನನಗೆ ಪ್ರೊಡಕ್ಷನ್ ಇರುತ್ತೆ. ನಿನ್ನೆ ನನಗೆ ಪ್ರೊಡಕ್ಷನ್ನು ಕೇಳಿದ್ರು, ಆದರೆ ಪ್ರೊಡಕ್ಷನ್ ನಿನ್ನೆ ಇರಲಿಲ್ಲ ನನಗೆ ಅಷ್ಟಾಗಿ. ನಾನು ನಿನ್ನೆ ಸ್ವಲ್ಪ ಕೈ ಸೆಟ್ ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ರು. ಆದರೆ ನನಗೆ ಇವತ್ತು ಹೆವಿ ಪ್ರೊಡಕ್ಷನ್ ಇರುತ್ತೆ. ಆದಷ್ಟು ನಾನು ಅಲ್ಲಿ ಲೈವನ್ನು ಆನ್ ಮಾಡ್ತೀನಿ. ಬಟ್ ಬಂದು ಲೈವ್ ಆನ್ ಆದಾಗ ನೋಡಬೇಕು ಅನ್ನೋರು ನನ್ನ ಕೆಲಸ ನೋಡ್ಬೋದು. ನಾನು ಲೈವಲ್ಲೂ ಕೂಡ ಯಾರಿಗೂ ಮಾತಾಡ್ಸಲ್ಲ, ಬಟ್ ನಾನು ನನ್ನ ಕೆಲಸ ಮಾಡ್ತಾ ಇರ್ತೀನಿ.
ಆದರೂ ಬಂದು ಲೈವಲ್ಲಿ ನನ್ನ ಕೆಲಸ ನಾನು ಯಾವ ಥರ ಮಾಡ್ತೀನಿ ಅಲ್ಲಿ ಅನ್ನೋದು ನೀವು ನೋಡ್ಬೋದು ಫ್ರೆಂಡ್ಸ್. ಮತ್ತು ಬನ್ನಿ, ಇವತ್ತು ನಾನು ಮನೆಯಲ್ಲಿ ಏನೇನು ಮಾಡ್ಕೊತಾ ಇದ್ದೀನಿ, ತಿಂಡಿಗೆ ಎಲ್ಲ ತಯಾರಿ ಮಾಡ್ಕೊತಾ ಇದ್ದೀನಿ, ಗುಡಿಯಾಗೂ ತಿಂಡಿಗೆ ನಮಗೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಆದಷ್ಟು ಯಾರು ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ನಿಮಗೆ ಈ ಜೀವನ ಹೇಗೆ ಅನಿಸುತ್ತೆ ಅಂತ. ಬನ್ನಿ ಫ್ರೆಂಡ್ಸ್, ನನಗಂತೂ ಸಾಕಪ್ಪ ಅನ್ನಿಸ್ತಿದೆ. ಫ್ರೆಂಡ್ಸ್, ನಾನಿಲ್ಲಿ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ದೋಸೆ ಚಟ್ನಿ ಮಾಡೋಣ ಅಂತ ಅಕ್ಕಿ ನೆನೆಸಿದ್ದೀನಿ. ನೈಟು ನಾನು ಅಕ್ಕಿ ನೆನೆಸ್ಬಿಟ್ಟು ಬೆಳಿಗ್ಗೆನೇ ರುಬ್ಬಿ ಬೆಳಿಗ್ಗೆನೇ ದೋಸೆ ಮಾಡ್ತೀನಿ. ಯಾಕಂದರೆ ನೈಟು ರುಬ್ಬಿಕ್ಕಿ ದೋಸೆ ಮಾಡಿದ್ರೆ ನಮ್ಮ ಯಜಮಾನ್ರು ತಿನ್ನೋದಿಲ್ಲ. ಅವ್ರಿಗೆ ಅವಾಗಲೇ ರುಬ್ಬಿ ಆವಾಗಲೇ ದೋಸೆ ಮಾಡಬೇಕು ಫ್ರೆಶ್ ಆಗಿ, ಆವಾಗ ಅವರು ತಿಂತಾರೆ. ನೈಟ್ ಮಾಡಿದ್ರೆ ಅವರು ನೈಟ್ ಏನಾದರೂ ರುಬ್ಬಿಕ್ಕಿ ಬೆಳಿಗ್ಗೆ ಮಾಡಿದ್ರೆ ಅವರು ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಈಗ ಅಕ್ಕಿಯನ್ನು ರುಬ್ಕೋಬೇಕು, ಚಟ್ನಿ ಮಾಡೋಣ ಅಂತ ಇದ್ದೀನಿ. ತೆಂಗಿನಕಾಯಿ ಮತ್ತು ಹುರ್ಗಡ್ಲೆ ಹಾಕಿ, ಇಲ್ಲಿ ಹಾಲಿತ್ತು ಬಟ್ಲಲ್ಲಿ, ಅದೇ ಹಾಲಿಗೆ ನಾನು ಸಕ್ಕರೆ ಟೀ ಪಟ್ನ ಹಾಕ್ಬಿಟ್ಟು ಟೀ ಮಾಡ್ಕೊಳ್ಳೋಣ ಅಂತ ಟೀಗೆ ಇಟ್ಟಿದ್ದೀನಿ. ಈ ಅಕ್ಕಿ ಎಲ್ಲ ಈಗ ರುಬ್ಕೊಳ್ಳೋಣ. ರುಬ್ಕೊಂಬಿಟ್ಟು ನಾನು ಆದಷ್ಟು ದೋಸೆಗೆ ಹಸಿಟ್ಟನ್ನು ನಾನು ರೆಡಿ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ನೋಡಿ ಫ್ರೆಂಡ್ಸ್, ಟೀಯನ್ನು ನಾನು ಸೋಸಿದ್ದೀನಿ. ಇಲ್ಲಿ ಜಾಸ್ತಿ ಟೀ ಏನಿದೆ ಇದು ನಮ್ಮ ಮನೆಯವ್ರು ಕುಡಿಯೋದು, ನಾನು ಇಷ್ಟೇ ಟೀಯನ್ನು ಕುಡಿಯೋದು. ನೋಡಿ, ಇಷ್ಟೇ ಇಷ್ಟು ಟೀ ನಾನು ಕುಡಿಯೋದು, ಜಾಸ್ತಿ ಕುಡಿಯೋದಿಲ್ಲ. ಇದು ಬೆಳಿಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮ್ ಇಷ್ಟೇ ಟೀ ನಾನು ಕುಡಿಯೋದು. ಮತ್ತು ನೋಡಿ, ಅಕ್ಕಿಯನ್ನು ರುಬ್ಕೊತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಇಷ್ಟು ಹಸಿಟ್ಟನ್ನು ರುಬ್ಕೊಂಡಿದ್ದೀನಿ. ಮತ್ತು ಅಕ್ಕಿ ಎಲ್ಲ ಬೇಗ ಬೇಗ ರುಬ್ಕೋಬೇಕು, ಟೈಮ್ ಆರೂವರೆ ಆಗ್ತಾ ಇದೆ. ಬೇಗ ರುಬ್ಕೊಂಡು ದೋಸೆಗೆ ಸ್ಟಾರ್ಟ್ ಮಾಡಬೇಕು ನಾನು ದೋಸೆ ಮಾಡೋಕ್ಕೆ. ಬನ್ನಿ ಫ್ರೆಂಡ್ಸ್, ಈಗ ಏನೇನು ಮಾಡ್ತೀನಿ ನೆಕ್ಸ್ಟ್ ನೆಕ್ಸ್ಟು ಅಂತ ತೋರಿಸ್ತಾ ಹೋಗ್ತೀನಿ. ನೋಡಿ, ಗುಡಿಯ ಎದ್ದು ಬಂದಿದ್ದಾಳೆ, ಇಷ್ಟೊತ್ತಿಗೆ ಎದ್ದಿದ್ದಾಳೆ. ರಾತ್ರೆಲ್ಲ ಮನ್ಗಿಲ್ಲ ಫ್ರೆಂಡ್ಸ್, ರಾತ್ರೆಲ್ಲ ಮನ್ಗಿಲ್ಲ, ನಿದ್ದೆನೇ ಮಾಡಿಲ್ಲ ಅವಳು, ರಾತ್ರೆಲ್ಲ ನಿದ್ದೆ ಮಾಡಿಲ್ಲ. ಕಣ್ಣು ನೋಡಿ ಯಾವ ಥರ ಊದ್ಕೊಂಡಿದೆ. ನಾನು ರಾತ್ರಿ ಹೋಗಿ ನೋಡಿ ಒಂದು ನೀರಿನ ಬಾಟ್ಲು ತಗೊಬಂದೆ. ನೀರಿನ ಬಾಟ್ಲು ಇದು ಎಪ್ಪತ್ತೈದು ರೂಪಾಯಿ ಹೇಳಿದ್ರು, ಎಪ್ಪತ್ತು ರೂಪಾಯಿಗೆ ಅವರು ಕೊಟ್ಟಿದ್ದಾರೆ. ರಾತ್ರಿ ಹೋಗ್ಬಿಟ್ಟು ನೀರಿನ ಬಾಟ್ಲು ತೊಗೊಂಡೆ. ಮತ್ತು ವಾಚು ನಿಂತೋಗಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಒಂದೂವರೆ ವರ್ಷ ಆಗಿತ್ತು ಶೆಲ್ ಹಾಕ್ಸಿ. ನೋಡಿ, ಟೈಮ್ ಆರೂವರೆ ಆಗ್ತಾಯಿದೆ. ನಾನು ಹೋಗ್ಬಿಟ್ಟು ಮತ್ತೆ ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಶೆಲ್ಲಿಗೆ ನೂರೈವತ್ತು ರೂಪಾಯಿ ಕೊಟ್ಟು ಶೆಲ್ ಹಾಕಿಸ್ಕೊಂಡೆ. ನಂಗೆ ವಾಚ್ ಬೇಕೇ ಬೇಕು ಕೆಲಸದಲ್ಲಿ, ನನ್ನ ಪ್ರೊಡಕ್ಷನ್ ಬರೀಬೇಕು ಅಂದರೆ ಬೇಗ ಬೇಗ ನನ್ನ ಕೈಯಲ್ಲಿ ವಾಚ್ ಇರಲೇಬೇಕು. ನನ್ನ ಫೋನ್ ಆಗಲಿ ಮೇಲೆ ಅಲ್ಲಿ ಗಡಿಯಾರ ಎಲ್ಲಿರುತ್ತೆ ಅದು ಹುಡುಕೊಂಡು ಕೂತ್ಕೊಳ್ಳಲ್ಲ ನಾನು. ಹಾಗಾಗಿ ಎನಿ ಟೈಮ್ ನಾನು ಕೆಲ್ಸಕ್ಕೆ ಹೋದರೆ ವಾಚ್ ಅಂತೂ ಇದ್ದೇ ಇರುತ್ತೆ ನನ್ನ ಕೈಯಲ್ಲಿ. ಮತ್ತು ಇವತ್ತು ಕೊಡೋವಂಥ ಎಲ್ಲ ಇವು ದಾಖಲೆಗಳು ಇವೆಲ್ಲ ಜೆರಾಕ್ಸ್ ಮಾಡಿಸ್ಕೊಂಬಂದು ಇಟ್ಕೊಂಡಿದ್ದೀನಿ. ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಇವೆಲ್ಲ ಇವೆಲ್ಲ ತಗೊಂಡು ಇವತ್ತು ತಗೊಂಡೋಗಿ ಕೊಡಬೇಕು ನಾನು.
ಫೋಟೋ ಇನ್ನು ಪಾಸ್ಪೋರ್ಟ್ ಸೈಜ್ ಕಾಪಿ ಬೇಕು, ಅದು ಮನೇಲಿ ಸಿಕ್ಕಿಲ್ಲ, ಎಲ್ಲೋ ಇಟ್ಟಿದ್ದಾರೆ ನಮ್ಮ ಮನೆಯವರು, ಅವೆಲ್ಲ ಹುಡುಕೋಬೇಕು. ಸೊ ಬನ್ನಿ ಫ್ರೆಂಡ್ಸ್, ಗುಡಿಯ ಬೇರೆ ಅಳ್ತಿದ್ದಾಳೆ, ಅವಳಿಗೆ ಹಿಡ್ಕೊಂಡು ಈಗ ತಿಂಡಿ ಮಾಡಬೇಕು, ಬೇಗ ಬೇಗ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನೆಕ್ಸ್ಟು ನೋಡೋಣ. ನೋಡಿ ಫ್ರೆಂಡ್ಸ್, ದೋಸೆಗೆ ಈ ರೀತಿ ನಾನು ಹಸಿಟ್ಟನ್ನು ತಯಾರಿ ಮಾಡ್ಕೊಂಡಿದ್ದೀನಿ. ಮತ್ತೆ ನೋಡಿ ಇಲ್ಲಿ ದೋಸೆ ಮಾಡ್ತಾ ಇದ್ದೀನಿ. ಇದು ಮಾಡಿರೋ ಅಂಥ ದೋಸೆ. ಈ ರೀತಿ ಮಾಡಿದ್ರೆ ಮಾತ್ರ ನಮ್ಮ ಯಜಮಾನ್ರು ತಿನ್ನೋದು ದೋಸೆನ. ಚಟ್ನಿಗೆ ನೋಡಿ ಎಲ್ಲ ನಾನು ತಯಾರಿ ಮಾಡ್ಕೊಂಡಿದ್ದೀನಿ. ಚಟ್ನಿ ರುಬ್ಬೇಕು. ಇಲ್ಲಿ ನೋಡಿ ಗುಡಿಯ ಬಂದು ನನಗೆ ತಲೆ ತಿಂತಾ ಇದ್ದಾಳೆ, ಎತ್ಕೋ ಎತ್ಕೋ ಅಂತ ಹೇಳಿ. ಸೊ ಎತ್ಕೋಬೇಕು, ಅವಳಿಗೆ ಎತ್ಕೊಂಡು ನೋಡ್ಕೋಬೇಕು. ಯಾಕಂದ್ರೆ ಬೆಳಗ್ಗೆ ಟೈಮ್ ಯಾರ ಹತ್ರನೂ ಹೋಗಕ್ಕೆ ಇಷ್ಟಪಡೋದೇ ಇಲ್ಲ ಅವಳು, ಆ ರೀತಿ. ಏನ್ ಮಾಡೋದು? ಸೊ ಎಲ್ಲ ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಚಟ್ನಿ ರುಬ್ಬಿಟ್ಟು ಬೇಗ ನಮ್ಮ ಮನೆಯವ್ರಿಗೆ ತಿಂಡಿಗೆ ಕೊಡಬೇಕು. ಕೊಟ್ಬಿಟ್ಟು ನೋಡೋಣ ಮುಂದೆ ಮುಂದೆ ಏನೇನು ಮಾಡ್ತೀನಿ ಅಂತ. ನೋಡಿ ದೋಸೆ ಈ ರೀತಿ ನಮ್ಮ ಮನೇಲಿ ಇದ್ರೆ ಮಾತ್ರ ತಿನ್ನಕ್ಕೆ ಇಷ್ಟಪಡ್ತಾರೆ. ಮಾಡ್ಕೊಂಡು ಇಲ್ಲ ಈಗ ಹಿಂದಿಂದೇನೆ ಬಾಕ್ಸ್ ಕೂಡ ಕಟ್ಕೋಬೇಕು. ಬೇಗ ಚಟ್ನಿ ರುಬ್ಕೊಂತೀನಿ. ಚಟ್ನಿ ರುಬ್ಕೊಂಡಾದ್ಮೇಲೆ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಈಗ ದೋಸೆ ಹಾಕೊಂಡು ಒಂದು ಹಾಕೊಂಡ್ಬಿಟ್ಟು ಗುಡಿಯಾಗೆ ಎತ್ಕೊಂಡು ನೋಡ್ತೀನಿ, ಎತ್ಕೊಳ್ಳೋದು ಚಟ್ನಿ ರುಬ್ಬೋದು ಏನು ಅಂತ ಹೇಳಿ. ಆ ನೋಡಿ ಹೆಂಗ್ ಕೂಗ್ಕೊಂತ ಇದ್ದಾಳೆ. <laughs> ಇಲ್ಲ ಅವಳು ಏನ್ ಗೊತ್ತಾ, ಇಲ್ಲಿ ಏನ್ ಮಾಡ್ತಾ ಇದೀವಿ ಅವಳು ನೋಡ್ಬೇಕು ಹಂಗೆ. ಟೈಮು ಏಳು ಗಂಟೆಗೆ ಇನ್ನು ಐದ್ ನಿಮಿಷ ಇದೆ. ಬೇಗ ನಾನು ಚಟ್ನಿ ರುಬ್ಬೇಕು, ರುಬ್ಬಿ ಬಾಕ್ಸ್ ಅನ್ನು ಕಟ್ಟಬೇಕು. ಸರಿ ಫ್ರೆಂಡ್ಸ್, ನೆಕ್ಸ್ಟ್ ಸಿಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಚಟ್ನಿ ರೆಡಿ ಆಯ್ತು. ತೆಂಗಿನಕಾಯಿ ಮತ್ತೆ ಹುರ್ಗಡ್ಲೆ ಹಾಕಿ ಚಟ್ನಿ ರೆಡಿ ಮಾಡಿದೀನಿ. ದೋಸೆ ರೆಡಿ ಆಗ್ತಾ ಇದೆ. ಇದ್ ನೋಡಿ ಇಲ್ಲಿ ಬಂದು ಬಂದು ನನಗೆ ಎಷ್ಟು ಅಳ್ತಾ ಇದ್ದಾಳೆ. ದೋಸೆ ಇಕ್ಕಿದೀನಿ ಬಾಯಿಗೆ, ಅಳ್ತಾ ಇದ್ದಾಳೆ. ಸರಿ ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ನೆಕ್ಸ್ಟ್ ನಾನು ಏನೇನ್ ಮಾಡ್ತೀನಿ ಅಂತ ನೋಡೋಣ. ಟೈಮ್ ಆಗ್ತಾ ಇದೆ. ಈಗ ಬೇಗ ಬೇಗ ದೋಸೆ ಮಾಡಿ ಎಲ್ಲರಿಗೂ ಬಾಕ್ಸ್ ಕಟ್ಟಬೇಕು. ಕಟ್ಬಿಟ್ಟು ನಾನು ನಾನು ಕೂಡ ರೆಡಿ ಆಗ್ಬೇಕು, ತಿಂಡಿ ತಿನ್ಬೇಕು, ಇವಳಿಗೆ ತಿನ್ನಿಸ್ಬೇಕು. ಯಪ್ಪಾ ಬನ್ನಿ ಫ್ರೆಂಡ್ಸ್, ನಮ್ಮ ಮನೇಲಿ ಬಾಕ್ಸಿಗೆ ತಿಂಡಿಗೆಲ್ಲ ದೋಸೆ ರೆಡಿ ಆಗಿದೆ. ನಮ್ಮ ಮನೆಯವ್ರು ಬಾಕ್ಸ್ ಕಟ್ಕೊಂಡು ತಿಂಡಿ ತಿಂದು ಹೋಗಾಯ್ತು. ಇದು ನೋಡಿ ಇಷ್ಟೇ ಇಷ್ಟು ನಾನು ಈರುಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಿ ಇಷ್ಟೇ ಇಷ್ಟು ಹಸಿಟ್ಟನ್ನ ತಯಾರಿ ಮಾಡಿದ್ದೀನಿ. ಇದು ಬಂದು ಮಧ್ಯಾಹ್ನಕ್ಕೆ ಗುಡಿಯಾಗಿ ಮಾಡೋಕ್ಕೋಸ್ಕರ ಬಾಕ್ಸಿಗೆ. ಈಗ ಅವಳು ದೋಸೆ ತಿಂದ್ಕೊಂಡ್ಲು. ಬಟ್ ಈಗ ಇದು ಮಧ್ಯಾಹ್ನಕ್ಕೋಸ್ಕರ ಇದು ಒಂದು ದೋಸೆನ ಅವಳಿಗೆ ಬಾಕ್ಸಿಗೆ ಮಾಡ್ತಾ ಇದ್ದೀನಿ, ಈರುಳ್ಳಿ ದೋಸೆನ. ನೋಡಿ ಫ್ರೆಂಡ್ಸ್, ಇಷ್ಟು ಮಂದಕ್ಕೆ ನಾನು ಹಾಕೊಂಡಿದ್ದೀನಿ. ಇದ್ರ ಮೇಲೆ ಜಾಸ್ತಿ ಇಲ್ಲ, ಸ್ವಲ್ಪ ಮಟ್ಟಕ್ಕೆ ಎಣ್ಣೆ ಬಿಟ್ಬಿಟ್ಟು ಚೆನ್ನಾಗಿ ಇದು ಪ್ಲೇಟ್ ಅನ್ನ ಮುಚ್ಚಿ ನಾವು ಆ ಈರುಳ್ಳಿ ಚೆನ್ನಾಗಿ ಬೇಯೋ ತರ ಬೇಯಿಸ್ಕೊಳ್ಳೋಣ ದೋಸೆನ. ಆ ಅದು ಗುಡಿಯಾಗಿ ಮಾಡ್ತಾ ಇರೋದು, ಬಾಕ್ಸಿಗೋಸ್ಕರ ಮಾಡ್ಕೊಳ್ಳೋಣ. ಇದು ಬೆಂದಾದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿರುತ್ತೆ ಅಂತ. ಮಕ್ಳಿಗೆ ಈ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿ ತಿನ್ಕೊಂತಾರೆ. ನನ್ನ ಮಗಳು ತುಂಬಾ ಚೆನ್ನಾಗಿ ತಿನ್ಕೊಂತಾಳೆ.
ನೋಡಿ ಫ್ರೆಂಡ್ಸ್, ಅವಳಿಗೆ ಗುಡಿಯಾಗೋಸ್ಕರ ಮೆತ್ತನೆ ದೋಸೆ ತಯಾರಿಯಾಗಿದೆ. ಈ ರೀತಿ ಅವಳಿಗೆ ನಾನು ಯಾವತ್ತೇ ನಾನು ಅವಳಿಗೆ ತಿನ್ನೋ ಥರ ಆದಾಗ್ಲಿಂದ ನಾನು ಜಾಸ್ತಿ ನಮ್ಮ ಅಡುಗೆಯನ್ನು ನಾನು ಜಾಸ್ತಿ ತಿನ್ಸೋಕೆ ಹೋಗೋದಿಲ್ಲ. ನಾನು ಏನಿದ್ರು ಅವಳಿಗೆ ಬೇರೆನೇ ಮಾಡಿ ತಿನ್ನಿಸೋದು. ಹೀಗೆ ಇದೆಲ್ಲ ಬಾಕ್ಸ್ ಕಟ್ಕೊಳ್ಳೋಣ ಫ್ರೆಂಡ್ಸ್. ನಾನು ನನ್ನ ಲಂಚ್ ಕಟ್ಕೊಂಡಿದ್ದೀನಿ, ಮತ್ತು ಎಲ್ಲ ಇವು ಡಾಕ್ಯುಮೆಂಟ್ ಎಲ್ಲ ಇಟ್ಕೊಂಡಿದ್ದೀನಿ. ಗುಡಿಯಾಗೆಲ್ಲ ಇವತ್ತು ಪ್ಯಾಕಿಂಗ್ ಅವ್ರು ಏನೇನು ಹೇಳಿದ್ರು ಅದೆಲ್ಲ ಮಾಡಿದ್ದೀನಿ. ಏನೇನು ಹೇಳಿದ್ರು ಅಂತ ಅಂದರೆ, ನಿನ್ನೆ ನನಗೆ ಗೊತ್ತಿರಲಿಲ್ಲ. ಇವತ್ತು ಸಪ್ರೇಟ್ ದೊಡ್ಡದಾಗಿರೋ ಒಂದು ಟವಲ್ ಇಟ್ಟಿದ್ದೀನಿ, ಮತ್ತು ನೀರಿನ ಬಾಟ್ಲ್ ಇಟ್ಟಿದ್ದೀನಿ, ಮತ್ತು ಬಟ್ಟೆ ಏನಿದೆ ಅವರು ಒಂದು ಮೂರರಿಂದ ನಾಲ್ಕು ಪ್ಯಾಂಟ್ ಹೇಳಿದ್ದಾರೆ. ಮೂರು ನಾಲ್ಕು ಪ್ಯಾಂಟು, ಒಂದು ಟೀ ಶರ್ಟ್ ಹೇಳಿದ್ದಾರೆ, ಒಂದು ಪ್ಯಾಂಪರ್ಸ್ ಹೇಳಿದ್ದಾರೆ, ಮತ್ತು ಅವಳಿಗೆ ಲಂಚ್ ಬಾಕ್ಸು ಮತ್ತು ಬಿಸ್ಕೆಟ್, ಒನ್ ಟೈಮ್ ಲಂಚು ಮತ್ತು ಒನ್ ಟೈಮ್ ಬಿಸ್ಕೆಟು, ಏನಾದರೂ ಒಂದು ಫ್ರೂಟ್ಸ್ ಅಂತ ಹೇಳಿದ್ದಾರೆ. ಸಾ ಇವತ್ತು ನಾನು ಒಂದು ಲಾಡು ಮಾಡಿ ಇಟ್ಟಿದ್ದೀನಿ ಅವಳಿಗೆ, ಪಾಪುಗೆ. ಮತ್ತು ನೀರಿನ ಬಾಟ್ಲು, ಟವಲ್ಲು, ಅವಳಿಗೆ ಇಷ್ಟು ಪ್ಯಾಕಿಂಗ್ ಡೈಲಿ ನಾನು ಮಾಡಬೇಕಾಗುತ್ತೆ. ಇದು ನನ್ನ ಲಂಚ್ ಬ್ಯಾಗು ರೆಡಿಯಾಗಿದೆ, ನಾನು ಕೂಡ ರೆಡಿ ಆಗಿದ್ದೀನಿ. ಬನ್ನಿ ಈಗ ಹೊರಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಿಗ್ಗೆ ಎದ್ದು ಇವತ್ತು ನಾನು ದೋಸೆ ಮಾಡ್ಕೊಂಡು, ಚಟ್ನಿ ಮಾಡ್ಕೊಂಡು, ಬಾಕ್ಸ್ ಎಲ್ಲ ರೆಡಿ ಮಾಡಿ, ನಮ್ಮ ಮನೆಯವ್ರಿಗೆಲ್ಲ ಬಾಕ್ಸ್ ಎಲ್ಲ ರೆಡಿ ಮಾಡ್ಕೊಂಡು, ನಾನು ಕೂಡ ಒಂದೇ ಒಂದು ದೋಸೆ ತಿಂದಿದ್ದೀನಿ. ಜಾಸ್ತಿ ತಿನ್ನಕ್ಕೆ ಆಗ್ಲಿಲ್ಲ ನನಗೆ. ಒಂದು ದೋಸೆ ತಿನ್ಕೊಂಡು ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಗುಡಿಯ ಕೂಡ ರೆಡಿ ಆಗಿದ್ದಾಳೆ ಅವ್ರ ಅಣ್ಣನ ಜೊತೆ. ಇಲ್ಲಿ ನೋಡಿ, ಇವತ್ತೆಲ್ಲ ಪ್ಯಾಕಿಂಗ್ ಮಾಡಿದ್ದೀನಿ ಅವಳಿಗೆ. ನನ್ನ ಮಗ ಕೂಡ ಸ್ಕೂಲಿಗೆ ರೆಡಿ ಆಗಿದ್ದಾನೆ. ಪ್ಯಾಕಿಂಗ್ ಆಗಿದ್ದಾಳೆ, ಅವ್ರ ಅಣ್ಣನ ಕಡೆಯಿಂದ ಎಳಿತಾ ಇಲ್ಲ ಅವಳು. ತಗೊಂಡೋಗಿ ಫ್ಯಾಕ್ಟ್ರಿಗೆ ಬಿಟ್ಬಿಟ್ಟು ಬರ್ತಾನೆ ನನ್ನ ಮಗ. ಟೈಮ್ ಬಂದು ಈಗ ಎಕ್ಸಾಕ್ಟ್ಲಿ ಎಷ್ಟಾಗಿದೆ ಅಂತ ಅಂದ್ರೆ ಎಂಟು ಗಂಟೆ ಎಂಟು ಕಾಲ್ ಆಗ್ತಾ ಇದೆ. ನಾವೆಲ್ಲ ರೆಡಿ ಆಗಿದ್ದೀವಿ. ಈಗ ನನ್ಗೊಂದು ಐದ್ ನಿಮಿಷ ಹತ್ತು ನಿಮಿಷ ನಾನೇನ್ ಮಾಡ್ತೀನಿ, ಮನೆಯಲ್ಲಿ ಏನ್ ಕೆಲಸ ಇದೆ ಅಂದ್ರೆ ಒಂದೆರಡು ಕಸ ಗಿಸ ಏನಿದೆ ಅದೆಲ್ಲ ಕ್ಲೀನ್ ಮಾಡ್ಬಿಟ್ಟು ನಾನು ಹೊರಡ್ತೀನಿ. ಆ ಆದ್ರೆ ನೆಕ್ಸ್ಟ್ ನಾನು ನೋಡೋಣ, ಕಂಪ್ನಿಯಲ್ಲಿ ಆದ್ರೆ ವಿಡಿಯೋ ಮಾಡ್ತೀನಿ. ಮಾಡಕ್ ಆಗಲ್ಲ ಇವತ್ತು, ಯಾಕಂದ್ರೆ ನನಗೆ ತುಂಬಾ ಇವತ್ತು ಪ್ರೊಡಕ್ಷನ್ ಇದೆ. ನಿನ್ನೆ ಸ್ವಲ್ಪ ಪ್ರೊಡಕ್ಷನ್ ಕೇಳಿರ್ಲಿಲ್ಲ, ಆದ್ರೆ ಇವತ್ತು ನನಗೆ ಕಂಪಲ್ಸರಿ ಪ್ರೊಡಕ್ಷನ್ ನಾನು ಕೊಡ್ಲೇಬೇಕಾಗುತ್ತೆ. ಏನೋ ನಾನು ಹೊಸಬ್ಳು ಏನಲ್ಲ ಅಲ್ಲಿಗೆ, ಹಾಗಾಗಿ ನಾನು ಕಂಪ್ನಿಲಿ ಏನು ಹೊಸಬ್ಳಲ್ಲ. ಹೊಸಬ್ಳಾದ್ರೆ ಒಂದ್ ನಾಲ್ಕೈದು ದಿನ ಆಗ್ಲಿ ಒಂದ್ ವಾರ ಆಗ್ಲಿ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಹೇಳ್ತಾರೆ. ಆದ್ರೆ ನಾನು ಅಲ್ಲಿಗೆ ಕೆಲ್ಸಕ್ಕೆ ಏನು ಹೊಸಬ್ಳಲ್ವಲ್ಲ, ಹಾಗಾಗಿ ನನ್ಗೆ ನಾನು ಪ್ರೊಡಕ್ಷನ್ ಕೊಡ್ಲೇಬೇಕು. ಇವತ್ತು ನೋಡೋಣ, ಇವತ್ತು ಪ್ರೊಡಕ್ಷನ್ ಟಾರ್ಚರ್ ಇರುತ್ತೆ ನನ್ಗೆ. ಟಾರ್ಚರ್ ಏನಿಲ್ಲ ಅಂದ್ರೆ ನಾವು ನಮ್ಮ ಟೈಮಿಂಗ್ಸಿಗೆ ನಾವು ಏನ್ ಮಾಡ್ಬೇಕು, ನಮ್ಮ ಒಂದು ಆ ನಾವು ಮಾಡ್ಲೇಬೇಕಾಗುತ್ತೆ. ಯಾರು ನಮ್ಮ ಹತ್ರ ಬಂದು ಪೀಸ್ ಕೇಳ್ಬಾರ್ದು. ನಾನು ಯಾವತ್ತೂ ಅದೇ ರೀತಿ ನಾನು ಕೆಲಸ ಮಾಡಿರೋದು. ನನ್ಗೆ ಏನ್ ಸತ್ ಒಂದ್ ಸತಿ ನಾನು ನನ್ನ ಟಾರ್ಗೆಟ್ ಕೊಡ್ತಾರೆ, ಅದನ್ನ ನಾನು ಕಂಪಲ್ಸರಿ ಕ್ಲಿಯರ್ ಮಾಡಿ ನಾನು ಕೊಟ್ಬಿಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಯಾರು ಬಂದು ನನ್ಗೆ ಸೂಪರ್ವೈಸರ್ ಆಗಿರ್ಬೋದು, ಬೇರೆಯವರಾಗಿರ್ಬೋದು, ಬಂದು ನನ್ಗೆ ಪ್ರೊಡಕ್ಷನ್ ಕೇಳೋ ತರ ನಾನು ಯಾವತ್ತೂ ನಾನು ಅನ್ನಿಸ್ಕೊಂಡಿಲ್ಲ. ಬೈ ಚಾನ್ಸ್ ಯಾವಾಗಾದ್ರೂ ಏನಾದ್ರೂ ಕಟ್ಟಿಂಗ್ ಪ್ರಾಬ್ಲಮ್ ಇದ್ರೆ ಮಾತ್ರ ನನ್ನ ಹತ್ರ ಪ್ರೊಡಕ್ಷನ್ ಪ್ರಾಬ್ಲಮ್ ಆಗುತ್ತೆ. ಇಲ್ಲ ಅಂದ್ರೆ ನಾನು ಯಾವುದೇ ಕಾರಣಕ್ಕೂ ಪ್ರೊಡಕ್ಷನ್ ಪ್ರಾಬ್ಲಮ್ ಎಲ್ಲೂ ನಾನು ಮಾಡೋದಿಲ್ಲ. ಇವತ್ತು ನಾನು ಮಾಡ್ಲೇಬೇಕಾಗುತ್ತೆ. ಹಂಗಾಗಿ ಆದ್ರೆ ವಿಡಿಯೋ ಮಾಡ್ತೀನಿ ಕಂಪ್ನಿಲಿ, ಇಲ್ಲ ಅಂದ್ರೆ ನಾನು ಅಲ್ಲಿ ರೂಲ್ಸ್ ಇಲ್ಲ ಕಂಪ್ನಿಲಿ ಮಾಡೋದು. ಆದಷ್ಟು ನಿನ್ನೆ ನಾನು ಏನಿದೆ ಅದೆಲ್ಲ ನಾನು ನಿನ್ನೆ ನಿಮ್ಗೆ ತೋರಿಸಿದೀನಿ, ನಮ್ಮ ಕಂಪ್ನಿ ಯಾವ ರೀತಿ ಇದೆ ಅಂತ ಹೇಳಿ. ಅಲ್ಲಿ ಸಾವಿರಾರು ಗಟ್ಟಲೆ ಜನ ಕೆಲಸ ಮಾಡ್ತಾರೆ ಅಲ್ವಾ, ಅದೆಲ್ಲ ತೋರಿಸಿದೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ, ಹಾ ನೋಡ್ತೀನಿ, ಓಕೆನಾ? Bye friends.
ನೋಡಿ ಫ್ರೆಂಡ್ಸ್, ಇನ್ನ ಬೇಬಿ ಕೇರು ಸ್ಟಾರ್ಟ್ ಆಗಿಲ್ಲ. ನಾನು ಬೇಗನೆ ಬಂದಿದ್ದೀನಿ, ಇನ್ನ ಒಂಬತ್ತು ಗಂಟೆಗೆ ಹತ್ತು ನಿಮಿಷ ಇದೆ. ನೋಡಿ ಬೇಬಿ ಕೇರ್ ಎಷ್ಟು ದೊಡ್ಡದಾಗಿದೆ. ಸೊ ಟಿವಿ ಇದೆ, ಎಲ್ಲ ಸೌಲಭ್ಯ ನಮ್ಮ ಬೇಬಿ ಕೇರಲ್ಲಿ ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ತೊಟ್ಲಾಗಿರ್ಬೋದು, ಮತ್ತೆ ಹಾಸಿಗೆಗಳು ನೋಡಿ ಇಲ್ಲೆಲ್ಲ ಹಾಸಿಗೆಗಳೆಲ್ಲ ಇಟ್ಟಿದ್ದಾರೆ ಮಕ್ಕಳಿಗೆ. ಫುಲ್ಲು ನೀಟಾಗಿದೆ ನಮ್ಮ ಬೇಬಿ ಕೇರ್. ತುಂಬಾ ಚೆನ್ನಾಗಿ ಕೇರ್ಫುಲ್ ಆಗಿ ನೋಡ್ಕೊಂತಾರೆ, ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ ನನ್ ಮಗಳಿಗೆ. ಆದ್ರೆ ಇವಳು ಬೇಗ ಆದಷ್ಟು ಬೇಗ ಅಡ್ಜಸ್ಟ್ ಆಗೋದ್ರಲ್ಲೇ ಇರೋದು. ಇವಳು ಬೇಗ ಅಡ್ಜಸ್ಟ್ ಆದ್ರೆ ನನ್ಗೂ ಒಳ್ಳೇದು. ಏನ್ ಮಾಡೋದು, ತುಂಬಾ ಅಳ್ತಾಳೆ. ಇವತ್ತೇ ನೋಡಿ ಆಗ್ಲೇ ಇಲ್ಲಿ ಬಂದಿದ ತಕ್ಷಣನೇ ಅಳ್ತಾ ಇದ್ದಾಳೆ. ಇನ್ನ ಆ ಎಮ್ ಆಂಟಿ ಬಂದಿಲ್ಲ, ಪಾಪಮ್ಮ ಆಂಟಿ ಅಂತ ಅವ್ರ ಹೆಸರು, ಅವ್ರು ಇನ್ನ ಬಂದಿಲ್ಲ. ನಾವು ಬೇಬಿ ಕೇರಲ್ಲಿ ಒಂದು ಇಬ್ರು ಮೂರ್ ಜನ ಬಂದು ಕುಂತಿದೀವಿ. ಅವ್ರು ಬಂದ್ಮೇಲೆ ನಾವು ಸೈನ್ ಮಾಡ್ಬಿಟ್ಟು ಮಕ್ಳಿಗೆ ಬಿಟ್ಟು ಹೋಗ್ಬೇಕಾಗುತ್ತೆ. ಹಾಗಾಗಿ ನಾವಿಲ್ಲೇ ಕುಂತ್ಕೊಂಡಿದೀವಿ. ಇದು ನಮ್ಮ ಬೇಬಿ ಕೇರು, ಈ ರೀತಿ ಇದೆ ನಮ್ಮ ಬೇಬಿ ಕೇರು. ಸೊ ನಮ್ಮ ಬೇಬಿ ಕೇರ್ ಬಗ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಆ ನಿನ್ನೆ ನಾನು ಬೇಬಿ ಕೇರ್ ಹಿಡಿಯಕ್ ಆಗಿರ್ಲಿಲ್ಲ, ಯಾಕೆ ಅಂದ್ರೆ ಫುಲ್ಲು ಇವಳು ಅಳ್ತಾ ಇದ್ಲು. ಇವಳು ಅಳೋ ಜಾಗದಲ್ಲಿ ನಾನು ಯಾವ ವಿಡಿಯೋ ಮಾಡ್ಲಿ ಏನ್ ಮಾಡ್ಲಿ ನಂಗೆ ಮೈಂಡೇ ಓಡಿರ್ಲಿಲ್ಲ. ಹಾಗಾಗಿ ಇವತ್ತು ಒಂದ್ ಸ್ವಲ್ಪ ಸೈಲೆಂಟ್ ಆಗಿರೋ ಹೊತ್ತಿಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನ ಬೇಬಿ ಕೇರಲ್ಲಿ ಆ ಯಾರು ಬಂದಿಲ್ಲ, ಮೇಡಮ್ಮು ಬಂದಿಲ್ಲ, ಮತ್ತೆ ಟೈಮಿಂಗ್ಸ್ ಇದೆ, ಇನ್ನ ಅವರು ಆಂಟಿನೂ ಬಂದಿಲ್ಲ, ಆಯಮ್ಮ ಆಂಟಿದಿರು. ನೋಡಿ ಈ ರೀತಿ ಇದೆ, ಟಿವಿ ಇದೆ, ಎಲ್ಲ ಇದೆ, ಸೌಲಭ್ಯ ಎಲ್ಲ ಇದೆ, ಡಾಕ್ಟರ್ ಇದ್ದಾರೆ, ಸಿಸ್ಟರ್ ಇದ್ದಾರೆ, ಎಲ್ಲ ಇದೆ. ಈ ರೀತಿ ಇದೆ ನಮ್ಮ ಬೇಬಿ ಕೇರು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ನೋಡೋಣ ಏನ್ ಸಿಗುತ್ತೆ ಅದು ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್,
ನೋಡಿದ್ರಲ್ಲ ಫ್ರೆಂಡ್ಸ್, ಗಾರ್ಮೆಂಟ್ಸ್ ಲೈನಲ್ಲಿ ತುಂಬಾ ಕಷ್ಟ ಇರುತ್ತೆ ಕೆಲಸ. ನನಗೆ ನಿನ್ನೆನೆ ಒಂದ್ ಕೆಲಸ ಕೊಟ್ಟಿದ್ರು, ಇವತ್ತೇ ಒಂದ್ ಕೆಲಸ ಕೊಟ್ಟಿದ್ರು, ನಾಳೆ ಯಾವ ಕೆಲಸ ಕೊಡ್ತಾರೋ ಗೊತ್ತಿಲ್ಲ. ಯಾಕೆ ಅಂದ್ರೆ ನೆಕ್ಸ್ಟ್ ಇನ್ನೊಂದ್ಸತಿ ಬ್ಯಾಚ್ ಸೆಟ್ ಆಗೋವರ್ಗುನು ನಾನು ಆಲ್ರೌಂಡ್ ಟೈಲರ್ ಅಂತ ಇದ್ದಾಗ ಯಾರ್ಯಾರು ರಜಾ ಹಾಕಿರ್ತಾರೆ, ಎಲ್ಲಿ ಬಂದಿರಲ್ಲ ಅಲ್ಲಿ ಕೆಲಸ ಕೊಡ್ತಾರೆ. ನಾವು ಆ ಜಾಗದಲ್ಲಿ ಪ್ರೊಡಕ್ಷನ್ನು ಮಾಡ್ಬೇಕು, ಕ್ವಾಲಿಟಿನೂ ಮಾಡ್ಬೇಕು, ಯಾವುದ್ರಲ್ಲೂ ಸೋಲೋಂಗಿಲ್ಲ. ಆ ಕಡೆ ಗುಡಿಯಾದ್ ಬೇರೆ ಚಿಂತೆ, ಅಲ್ಲಿ ಬೇರೆ ಬೇಬಿ ಕೇರಲ್ಲಿ ಕರಿತಾನೆ ಇದ್ರು, ಪಾಪು ತುಂಬಾ ಅಳ್ತಾ ಇದ್ದಾಳೆ, ಬಂದ್ ಒಂದ್ ಸ್ವಲ್ಪ ಸುಧಾರ್ಸು ಅಂತ. ಅಲ್ಲಿ ಹೋಗಿ ಒಂದ್ ಸ್ವಲ್ಪ ಪಾಪು ಸುಧಾರಿಸ್ಬೇಕು, ಮತ್ತೆ ಇಲ್ಲಿ ಓಡ್ ಬರ್ಬೇಕು, ಪ್ರೊಡಕ್ಷನ್ ಮಾಡ್ಬೇಕು. ಐದ್ ಅಫ್ಟಿಯರ್ ಇರೋ ನಮ್ಮ ಕಂಪ್ನಿ ಕೆಳಗಡೆ ಬೇಬಿ ಕೇರು, ಕೆಳಗಡೆ ಬೇಬಿ ಕೇರಿಗೆ ಹೋಗ್ಬೇಕು, ಪಾಪುನ ನೋಡ್ಬೇಕು, ಮತ್ತೆ ಬಂದು ಇಲ್ಲಿ ಪೀಸ್ ಮಾಡ್ಬೇಕು. ನಮ್ಮ ಪರಿಸ್ಥಿತಿ ನಮಗ್ ಮಾತ್ರ ಗೊತ್ತು. ಹೇಳೋರು ಹೇಳ್ತಾರೆ ಗಾರ್ಮೆಂಟ್ಸ್ ಅಲ್ಲಿ ತುಂಬಾ ಈಸಿಯಾಗಿ ಕೆಲಸ ಮಾಡ್ತಾರೆ ಅಂತ. ಈಸಿಯಾಗಿ ಯಾರು ಕೆಲಸ ಮಾಡ್ಸಲ್ಲ, ಈಸಿಯಾಗಿ ಯಾರು ಪೇಮೆಂಟ್ ಕೊಡಲ್ಲ. ಅವ್ರು ತಗೊಂಡವ್ರಿಗೆ ಮಾತ್ರ ಈಸಿಯಾಗಿ ಯಾವ್ಯಾವ ಕಡೆ ತಗೊಂಡಿರ್ತಾರೋ ಅವ್ರು ಅಂತವ್ರು ಮಾತ್ರ ಆ ಮಾತನ್ನ ಹೇಳ್ತಾರೆ. ಗಾರ್ಮೆಂಟ್ಸ್ ಲೈನ್ ಅಂದ್ರೆ ಸುಮ್ನೆ ಅಲ್ಲ, ಅಲ್ಲೋಗಿ ಕೆಲಸ ಮಾಡೋರ್ಗೆ, ಕಷ್ಟ ಪಡೋರ್ಗೆ ಮಾತ್ರ ಗೊತ್ತು ಆ ಲೈನ್ ಏನು, ಕಷ್ಟ ಏನು, ಆ ಕೆಲ್ಸ ಏನು ಅಂತ. ನಾವು ನಮ್ ಕಾಲ್ ಹತ್ರ ನೀರಿದ್ರು ಕೂಡ ತಗೊಂಡು ನೀರ್ ಕುಡಿಯೋದಿಲ್ಲ, ಅಷ್ಟು ಕಷ್ಟ ಇರುತ್ತೆ ನಮ್ಗೆ ಗಾರ್ಮೆಂಟ್ಸ್ ಲೈನ್ ಅಲ್ಲಿ. ನೀವು ನೋಡ್ತಾ ಇರ್ಬೋದು ಪ್ರೊಡಕ್ಷನ್ ಎಷ್ಟು ಫಾಸ್ಟ್ ಆಗಿ ಮಾಡ್ತಾ ಇದ್ರು, ಪೀಸ್ ಮುಗಿತಾನೇ ಇರ್ಲಿಲ್ಲ ನಂದು.
ಈ ರೀತಿ ನನ್ನ ಕಷ್ಟ, ಅದು ನನ್ನ ಆರೋಗ್ಯನ ಕೆಡೋ ಮಟ್ಟಿಗೆ ಇವತ್ತು ನನ್ನ ಪರಿಸ್ಥಿತಿ. ತುಂಬಾನೇ ಒಂದ್ ಸ್ವಲ್ಪ ನನಗೂ ನಿದ್ದೆ ಆಗಿರ್ಲಿಲ್ಲ, ಗುಡಿಯ ಕಡೆ ಟೆನ್ಷನ್ನು ಅದೆಲ್ಲ ನೋಡ್ಕೊಂಡು ನನ್ಗೆ ಒಂದ್ ಸ್ವಲ್ಪ ಆರೋಗ್ಯ ಕೆಡೋ ಮಟ್ಟಕ್ಕೆ ಇತ್ತು. ಆದ್ರೆ ಅದು ಅಲ್ಲಿ ಹೇಳೋ ಹಾಗಿಲ್ಲ, ಪ್ರೊಡಕ್ಷನ್ ಮಾಡ್ಬೇಕು ಅಷ್ಟೇ. ಬಂದಿರೋ ಮಾರನೇ ದಿನಾನೇ ನಾನು ಆರೋಗ್ಯ ಕೆಡ್ತಾ ಇದೆ ಅಂತ ಹೇಳೋ ಹಾಗಿಲ್ಲ, ಏನ್ ಮಾಡೋದು. ಈ ರೀತಿ ನಮ್ಮ ಕಷ್ಟ ಗಾರ್ಮೆಂಟ್ಸ್ ಲೈನಲ್ಲಿ ಇರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ನನ್ಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಆದಷ್ಟುನು ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಮತ್ತೆ ನನ್ನ ಕೆಲ್ಸ ನಿಮ್ಗೆ ಹೇಗ್ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ. ನಾಳೆ ಏನ್ ಕೆಲ್ಸ ಇರುತ್ತೆ, ಏನ್ ಮಾಡಿಸ್ತಾರೆ ಅಂತ ನೋಡಿ ನಾನು ನಿಮ್ಗೆ ಹೇಳ್ತೀನಿ. ಮತ್ತೆ ಸಿಗೋಣ ಫ್ರೆಂಡ್ಸ್, ಬಾಯ್.
Yeah.